Hi guys, welcome back to my channel. ಹೇಗಿದ್ದೀರಾ ತಾವೆಲ್ಲರೂ? I hope ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಹಾಗೆ ತುಂಬ ದಿನದ ನಂತರ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ತುಂಬ ಜನರು ನನಗೆ ಕೇಳ್ತಾರೆ, ವ್ಲಾಗ್ ಸ್ಟಾಪ್ ಮಾಡ್ತೀಯಾ, ವ್ಲಾಗ್ ಸ್ಟಾಪ್ ಮಾಡ್ತೀಯಾ? ಇಲ್ಲ, ನಾನು ಸ್ಟಾಪ್ ಮಾಡಿಲ್ಲ. ಆ್ಯಕ್ಚುಲಿ ನನಗೆ ಟೈಮೇ ಸರಿಯಾಗಿ ಸಿಗ್ತಾ ಇಲ್ಲ. ಸೊ ಹಾಗಾಗಿ ಆ ಒಂದು ರೀಸನಿಗೋಸ್ಕರ ಏನಂತಾರೆ, ವ್ಲಾಗ್ ಮಾಡಲಿಕ್ಕೆ ಕಷ್ಟ ಆಗುತ್ತೆ. ಹಾಗೆ ಎಡಿಟಿಂಗ್ ಮಾಡಿ ನನಗೆ ಮಗುವಿಗೆ ಕೇರ್ ತಗೊಳ್ಬೇಕು, ಹಾಗೆ ವಿಡಿಯೋಸ್ ಕೂಡ ಮಾಡಬೇಕು, ಎಲ್ಲವೂ ಕೂಡ ಮಾಡಬೇಕು ಅಂತ ಹೇಳಿದರೆ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ಇವತ್ತು ವ್ಲಾಗ್ ಮಾಡಲಿಕ್ಕೆ ರೀಸನ್ ಏನಂತ ಹೇಳಿದರೆ, ನಾನು ನಾಳೆ ದಿನ ಒಂದು ಇಪ್ಪತ್ತು ಇಪ್ಪತ್ತೈದರಿಂದ ಇಪ್ಪತ್ತೈದು ದಿನದ ನಂತರ ನಾನು ಅಮ್ಮನ ಮನೆಗೆ ಹೋಗ್ತಾ ಇದ್ದೀನಿ. ಅಲ್ಲಿ ನಿಮಗೆ ಹೋದಾಗ ಯಾವತ್ತೂ ಕೂಡ ನಾನು ವ್ಲಾಗ್ ಮಾಡ್ತೀನಿ, ಅದು ನಿಮಗೆ ಗೊತ್ತಿರುವಂತಹ ವಿಷಯನೇ. ಹಾಗೆ ಸೊ ಸ್ಟಾರ್ಟಿಂಗ್ ಏನಿದೆ ಇಲ್ಲಿಂದ ತಗೊಳ್ಳುವ, ಹಸ್ಬೆಂಡ್ ಮನೆಯಿಂದ. ನಿಮಗೂ ಕೂಡ ಅನ್ಸತ್ತಲ್ವಾ ನಾನಿಲ್ಲಿ ವ್ಲಾಗೇ ಮಾಡಲ್ಲ ಅಂತ. ಹಾಗಾಗಿ ಸ್ಟಾರ್ಟಿಂಗ್ ಇಲ್ಲಿಂದ ತಗೊಳ್ಳುವ, ಹಾಗೆ ಎಂಡಿಂಗ್ ಏನಿದೆ ಅಲ್ಲಿಂದ ಅಲ್ಲಿ ತಗೊಳ್ಳೋದು. ಹಾಗೆ ಏನೇನಾಗುತ್ತೆ, ಎಷ್ಟು ವ್ಲಾಗ್ ಮಾಡಲಿಕ್ಕೆ ಆಗತ್ತೆ ಅವೆಲ್ಲ ನಾನು ಮಾಡ್ತೀನಿ. ಆ್ಯಕ್ಚುಲಿ ನಾನು ಹೋಗೋದು ನಾಳೆ ಆಗಿತ್ತು, ಸಾರಿ ನಾಡ್ದು ಆಗಿತ್ತು ನಾನು ಹೋಗೋದು. ಹಾಗೆ ನಾಳೆ ದಿನ ನಾನು ಹೋಗ್ತಾ ಇದ್ದೀನಿ, because ನನ್ನ ಅತ್ತೆಯವರು ಗೋವಾ ಹೋಗ್ತಾ ಇದ್ದಾರೆ. ಸೊ ಹಾಗಾಗಿ ನನಗೆ ಮಧ್ಯದಲ್ಲಿ ಅವರು ಡ್ರಾಪ್ ಮಾಡಿ ಹೋಗಿದ್ರೆ ಅಲ್ಲಿಂದ ನನಗೆ ಅಮ್ಮ ಪಿಕಪ್ ಮಾಡ್ತಾರೆ. ಸೊ ನನಗೆ ಸ್ವಲ್ಪ ಈಸಿ ಆಗುತ್ತೆ ಅಂತ ಹಾಗಾಗಿ ನಾಳೆ ನಾನು ಹೋಗ್ತಾ ಇದ್ದೀನಿ. ಇಲ್ಲಾಂದರೆ ಅಮ್ಮನಿಗೆ ಇಲ್ಲಿ ಬರಬೇಕಾಗತ್ತೆ ನಾಡ್ದು. ಹಾಗೆ ಇಲ್ಲಿ ಬಾ, ಮತ್ತು ಅವರು ಉಳಿಲಿಕ್ಕೋಸ್ಕರ ಅಂತ ಬರಲ್ಲ, ಬ್ಯಾಗ್ ಹಿಡಿಯೋದು ಹಾಗೆ ಸೀದಾ ಹೋಗೋದು. ಸೊ ಹಾಗಾಗಿ ಅವರಿಗೆ ಯಾಕೆ ಕಷ್ಟ ಅಲ್ವಾ? ಸೊ ಹಾಗಾಗಿ ನಾನು ತಿಳ್ಕೊಂಡೆ ಅತ್ತೆ ಜೊತೆ ನಾನು ಹೋಗ್ತೀನಿ. ಹಾಗೆ ಬಸ್ಸಿಂದ ಜಸ್ಟ್ ಬ್ಯಾಗ್ ಇಳಿಸಿ ಕೊಡ್ತಾರೆ ಅಷ್ಟೇ. ಹಾಗೆ ಅಲ್ಲಿಂದ ನಮ್ಮಮ್ಮ ಬರ್ತಾರೆ ಕರ್ಕೊಂಡು ಹೋಗಲಿಕ್ಕೆ. ಸೊ ಅಮ್ಮನಿಗೂ ಕೂಡ ಈಸಿ ಆಗುತ್ತೆ. ಹೇಗೂ ನಾನು ನಾಳೆ ಹೋಗೋದೇ ಆಗಿತ್ತು, ನಾಳೆ ನಾಡ್ದು ಹೋಗೋದೇ ಆಗಿತ್ತು. ಹಾಗೆ ಯಾಕೆ ಹೋಗ್ತಾ ಇದ್ದೀನಿ ಅಂತ ಹೇಳಿದರೆ, ನನ್ನ ನಾಡ್ದು ಏನಿದೆ ಕೇವಿನ್ ಬರ್ಡೇ, ನನ್ನ ಗಾಡ್ ಚೈಲ್ಡ್ ಅವನು. ಈ ವರ್ಷ ಅವನು ಅಜ್ಜಿ ಮನೆಯಲ್ಲಿ ಸೆಲೆಬ್ರೇಷನ್ ಮಾಡ್ತಾ ಇದ್ದಾನೆ. ಫಸ್ಟ್ ವರ್ಷ ಒಂದು ಹೋಗಿದ್ದೆ, ಎರಡನೇ ವರ್ಷ ಹೋಗ್ಲಿಕ್ಕಾಗಿಲ್ಲ. ಕಾರವಾರ ಅಲ್ವಾ, ತುಂಬ ದೂರ ಆಗುತ್ತೆ ಕಾರವಾರ ಅವ್ರು ಅವ್ರು ಅವನಿರೋದು. ಸೊ ಹಾಗಾಗಿ ಹೋಗ್ಲಿಕ್ಕಾಗಲ್ಲ. ಸೊ ಈ ವರ್ಷ ಏನಿದೆ ಇಲ್ಲೇನೆ ಹತ್ರನೇ ಇದೆ. ನೆಕ್ಸ್ಟ್ ವರ್ಷ ಎಲ್ಲಿ ಅಂತ ಗೊತ್ತಿಲ್ಲ, ಸೊ ಹೋಗ್ಲಿಕ್ಕಾಗತ್ತೆ ಆಗಲ್ಲ ಗೊತ್ತಿಲ್ಲ. ಸೊ ಈ ವರ್ಷ ಹೋಗುವ ಅಂತ. ಹಾಗೆ ನೋಡೋಣ ಎಷ್ಟು ದಿನ ಇರ್ತೀನಿ ಏನು ಏನು ಕೂಡ ಗೊತ್ತಿಲ್ಲ. ಸ್ವಲ್ಪನೇ ಲಗೇಜ್ ತಗೊಂಡು ಹೋಗ್ತಾ ಇದ್ದೀನಿ, ಜಾಸ್ತಿ ನನಗೆ ಆಗಲ್ಲ. ಮಗುವಿಗೂ ಕೂಡ ಕ್ಯಾರಿ ಮಾಡಿಕೊಂಡು ಹಾಗೆ ಏನಂತಾರೆ ಬ್ಯಾಗ್ ಕೂಡ ಕ್ಯಾರಿ ಮಾಡಿಕೊಂಡು ಹೋಗಲಿಕ್ಕೆ ತುಂಬ ಕಷ್ಟ ಆಗುತ್ತೆ. ಲಿಮಿಟೆಡ್ ಬಟ್ಟೆಯನ್ನು ತಗೊಂಡು ಹೋಗ್ತಾ ಇದ್ದೀನಿ. ಹಾಗೆ ನೋಡೋಣ, ಅದೇ ವಾಶ್ ಮಾಡೋದು, ಅದೇ ಹಾಕೋದು, ಅದೇ ಥರ, ಮತ್ತೇನು ಮಾಡಲಿಕ್ಕೆ ಆಗಲ್ಲ, ಆಪ್ಷನ್ ಇಲ್ಲ. ಗಾಡಿಯಲ್ಲಿ ಹೋಗೋದಾದರೆ ಎಲ್ಲವೂ ತುಂಬ್ಕೊಂಡು ಹೋಗ್ಬೋದು, ಬಟ್ ಬ್ಯಾಗಲ್ಲಿ ಹೊತ್ಕೊಂಡು ಹೋಗೋದು ಅಂದರೆ ತುಂಬ ಕಷ್ಟ ಆಗುತ್ತೆ. ಹಾಗೆ ತುಂಬ ಇವತ್ತು ಸ್ವಲ್ಪ ಮೂಡ್ ಆಫ್ ಆಗಿದೆ. ಇವಾಗ ಟೈಮ್ ನೋಡಿ ಎಷ್ಟಾಯಿತು ಅಂತ, ಹತ್ತು ಗಂಟೆಗೆ ಒಂದು ಮೂರು ನಾಲ್ಕು ನಿಮಿಷ ಉಂಟು. ಇದು ಹತ್ತು ನಿಮಿಷ ಸ್ವಲ್ಪ ಮುಂದೆನೇ ಇದೆ. ಸ್ವಲ್ಪ ಮೂಡ್ ಆಫ್ ಆಯಿತು ಇವತ್ತಿನ ದಿನ. ಎಲ್ಲೋ ಒಂದು ಕಡೆ ನಾನು ತಾಯಿಯಾಗಿ ಸ್ವಲ್ಪ ಕೇರ್ಲೆಸ್ ಆದೆ ಅಂತ ನನಗೆ ಅನ್ನಿಸ್ತು. ಯಾಕಂತ ಹೇಳಿದರೆ ಇವತ್ತು ನನ್ನ ಮಗು ಏನಿದೆ ಬೆಡ್ಡಿಂದ ಕೆಳಗೆ ಬಿತ್ತು. ಅವಳು ನಿದ್ದೆ ಮಾಡಿದ್ಲಲ್ವ, ಸೇಫ್ಟಿಗೋಸ್ಕರ ನಾನು ಇನ್ನೂ ಕೂಡ ಹಾಕಿಲ್ಲ. ಪಿಲ್ಲೋ ಸುತ್ತಲೂ ಹಾಕ್ತಾ ಇದ್ದೆ, ಇವತ್ತು ಹಾಕಿಲ್ಲ. ಸ್ವಲ್ಪ ಕೇರ್ಲೆಸ್ ಆದೆ. ಪಕ್ಕದ ಮನೆಗೆ ಹೋಗಿದ್ದೆ, ಅಲ್ಲಿ ಮಾತಾಡ್ತಾ ಮಾತಾಡ್ತಾ ಹಾಗೆ ಅಲ್ವಾ, ಹರಟೆ ಹೊಡಿತಾ ಇದ್ದರೆ ಹರಟೆ ಹೊಡಿತಾ ಇರ್ತೀವಿ. ಸೊ ಹರಟೆ ಹೊಡಿತಾ ಇದ್ದೆ, ಎಲ್ಲೋ ಕೇರ್ಲೆಸ್ ಆದೆ, ಪಿಲ್ಲೋ ಹಾಕೇ ಇಲ್ಲ. ನಂಗೆ ಗೊತ್ತಿತ್ತು ನಾನು ಹೋಗ್ತೀನಿ ಹೋಗ್ತೀನಿ ಪಿಲ್ಲೋ ಹಾಕಿಲ್ಲ ಹಾಕಿ ಅಷ್ಟರೊಳಗೆ ಅವಳು ಬಿದ್ದು ತುಂಬಾ ಅತ್ಲು. ಸೊ ಅದು ಒಂದು ಸ್ವಲ್ಪ ಬೇಜಾರು. ಸೊ ಹಾಗಾಗಿ ಊಟ ಕೂಡ ಮಾಡಿಲ್ಲ. ನಾಳೆ ಬೆಳಗ್ಗೆ ಹೋಗಬೇಕು ಇಲ್ಲಿಂದ, ಸುಮಾರು ಆರು ಗಂಟೆಗೆ ಹೋಗಬೇಕು. ಏಳುವರೆಗೆ ಬಸ್ ಅಲ್ವಾ, ಬೆಳಿಗ್ಗೆ ಹೋಗೋದು ಏಳುವರೆ. ಹಾಗೆ ತುಂಬ ಬೇಜಾರಾಯಿತು, ಮೂಡ್ ಆಫ್ ಆಗಿದೆ. ಆದರೂ ಕೂಡ ಪ್ಯಾಕಿಂಗ್ ಮಾಡಿಕೊಂಡೆ. ಮೂಡ್ ಆಫ್ ಮೂಡ್ ಆಫ್ ಅಂತ ಹಾಗೆ ತುಂಬ ಹೊತ್ತು ಕೂತ್ಕೊಂಡಿದ್ದೆ, ಒನ್ ಅವರ್ ಆದರೂ ಕೂತ್ಕೊಂಡಿದ್ದೆ. ಬಟ್ ಇದು ಆಪ್ಷನ್ ಅಲ್ಲ, ನಾವು ಮೂವ್ ಆನ್ ಆಗಬೇಕು ಅಲ್ವಾ ಅಂತ. ದೇವ್ರ ದಯೆಯಿಂದ ಅವಳಿಗೆ ಏನೂ ಕೂಡ ಆಗಿಲ್ಲ. ಹಾಗೆ ಅದು ಏನಂತಾರೆ, ಉಬ್ಬೆ ಎಲ್ಲ ಬರುತ್ತಲ್ವ, ಆ ಥರ ಕೂಡ ಏನೂ ಕೂಡ ಅವಳಿಗೆ ಆಗಿಲ್ಲ. ಸೊ thanks god ಅಂತ ಹೇಳ್ತೀನಿ, ಮತ್ತೇನು ಹೇಳಲಿಕ್ಕಾಗತ್ತೆ. ಬಟ್ I agree, ನಾನು ಏನಂತಾರೆ ಕೇರ್ಲೆಸ್ ಆದೆ ಅಂತ. ಹಾಗೆ ನನ್ನ ಹಸ್ಬೆಂಡ್ಗೆ ಹೇಳಿದೆ, ಅವನಿಗೆ ಏನಿದ್ರೂ ಕೂಡ ನನ್ನ ಗಂಡನಿಗೆ ನಾನು ಮೊದಲೇ ಹೇಳೋದು ಹೀಗೆ ಆಯಿತು ಅಂತ. ಹಾಗೆ ಅವರು ಫಟಕ್ಕನೆ ಅಂತ ಡಿಸೈಡ್ ಮಾಡಿಕೊಂಡ್ರು. ನಮ್ಮ ಈ ಕಾಟ್ ಏನಿದೆ, ಈ ಕಾಟ್ ತುಂಬ ಎತ್ತರ ಇದೆ ಈ ಕಾಟ್ ಆ್ಯಕ್ಚುಲಿ. ಹಾಗೆ ನೆಕ್ಸ್ಟ್ ಟೈಮ್ ಈ ಥರ ಮತ್ತೆ ಆಗಲಿ ಆಗಬಾರ್ದು ಅಂತ ಈ ಕಾಟೆ ತೆಗಿತೀನಿ, ಇನ್ನು ಮುಂದೆ ಮೆಟ್ರಸ್ ಮೇಲೆ ಮಲಗು ಅಂತ. ಮೆಟ್ರಸ್ ಮೇಲೆ ಮಲಗು ಸ್ವಲ್ಪ ಕಷ್ಟ ಆಗತ್ತೆ ಏಳಲಿಕ್ಕೆ, ಅಲ್ಲ ವೇಟೆಲ್ಲ ಗೇನ್ ಆಗಿದೆ ಅಲ್ವಾ, ಸೊ ಹಾಗಾಗಿ ಏಳಲಿಕ್ಕೆ ಹಾಗೆ ಎಲ್ಲ ಕಷ್ಟ ಆಗುತ್ತೆ. ಬಟ್ ನೋ ಪ್ರಾಬ್ಲಮ್, ಏನಂತಾರೆ ಮೆಟ್ರಸ್ ಮೇಲೆ ಮಲಗು. ಹಾಗೆ ಏನಂತಾರೆ ಕಾಟ್ ಏನಿದೆ ತೆಗಿತಾರಂತೆ, ಈ ಕಾಟ್ ಏನಿದೆ ಎಲ್ಲ ತೆಗಿಲಿಕ್ಕಾಗತ್ತೆ, ಬೋಟ್ ನಟ್ ಎಲ್ಲ ಇದೆ, ಅವೆಲ್ಲ ತೆಗಿಲಿಕ್ಕೆ ಆಗತ್ತೆ. ಸೊ ಅದನ್ನು ತೆಗಿತಾ ತೆಗಿತಾರಂತೆ. ನಾನಿವಾಗ ಬಂದ ನಂತರ, ನಾಳೆ ನಾನು ಬೆಳಿಗ್ಗೆನೇ ಹೋಗೋದಲ್ವ, ಸೊ ಹಾಗಾಗಿ ಬಂದ ನಂತರ ಹಾಗೆ ಅಷ್ಟೇ. ಮತ್ತೇನಿದೆ ನಿಮಗೆ ವ್ಲಾಗ್ ಏನಿದೆ ಕಂಟಿನ್ಯೂ ಆಗುತ್ತೆ. ಸೊ ಅಲ್ಲಿ ತನಕ ಗುಡ್ ನೈಟ್, ನಾಳೆ ಬೆಳಗ್ಗೆ ಸಿಗ್ತೀನಿ ಗೈಸ್. ಹಾಗೆ ಬ್ರಿಡ್ಜ್ ಹತ್ರ ಏನು ಕೂಡ ವಿಡಿಯೋ ತೆಗಿಲಿಲ್ಲ, ಮನೆ ಹತ್ರ ಕೂಡ ಏನು ಕೂಡ ವಿಡಿಯೋ ತೆಗಿಲಿಲ್ಲ. ಡೈರೆಕ್ಟಾಗಿ ಬಸ್ಸಿಗೆ ವೇಟ್ ಮಾಡ್ತಾ ಇದ್ದೀನಿ. ಅಲ್ಲಿ ನಾನು ವಿಡಿಯೋನ ತೆಗಿತಾ ಇರೋದು. ಫುಲ್ ಮಂಕಿಗಳಿವೆ, ಮಂಗಗಳಿವೆ ಫುಲ್. ಹತ್ರದಿಂದ ನಿಮಗೆ ತೋರಿಸ್ತೀನಿ ಯಾವ ಥರ ಇದೆ ಅಂತ. ತುಂಬ ಅಂದರೆ ತುಂಬಾ ಇದೆ. ನಾವು ಬಂದ ತಕ್ಷಣ ತುಂಬ ಓಡ್ ಹೋದವು. ಹಾಗೆ ಎಷ್ಟು ಇದ್ದಾವೆ ಅವೆಲ್ಲ ನಿಮಗೆ ತೋರಿಸ್ತೀನಿ. ಹಾಗೆ ಅಲ್ಲಿದ್ದಾರೆ ಎಲ್ಲರೂ ಕೂಡ, ಅವ್ರ ಜೊತೆ ಹೋಗೋದು. ಏಳುವರೆ ಬಸ್ ಮೇ ಬಿ ಕಾಲೇಜ್ ಮಕ್ಕಳೆಲ್ಲ ಬರ್ತಾ ಇದ್ದಾರೆ. ಸೊ ಅವ್ರ ಟೈಮಿಂಗ್ ಸರಿಯಾಗಿರುತ್ತೆ. ಸೊ ಬಸ್ನ ಬಂದ ನಂತರ ಹೊರಡೋದು. ಜಸ್ಟ್ ಒಂದು ವಿಡಿಯೋನ ತೆಗೆ ತೆಗೆದುಕೊಳ್ತೀನಿ.
ಎಷ್ಟು ಕೋತಿಗಳಿವೆ, ಅಟ್ಲೀಸ್ಟ್ ಒಂದು ಮೂವತ್ತನಾದರೂ ಇತ್ತು ಏನೋ. ನಾವು ಬಂದ ತಕ್ಷಣ ಅಲ್ಲಿ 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 ಓಡಿ ಹೋದವು. ಹಾಗೆ ತುಂಬ ಇಲ್ಲಿ ಇದೆ, ಸರಿಯಾಗಿ ಕಾಣಿಸ್ತಾ ಇಲ್ಲ. ಹಾಗೆ ರೋಡ್ ಪಕ್ಕದಲ್ಲೇ ಇದು. ಇಲ್ಲೇ ನಾವು ಬಸ್ಸಿಗೋಸ್ಕರ ವೇಟ್ ಮಾಡ್ತಾ ಇರೋದು. ನನ್ನ ಮಗಳು ಹಾಗೆ ನಮ್ಮ ಅತ್ತೆಯವರೆಲ್ಲ ಇಲ್ಲಿ ಇದ್ದಾರೆ, ನೋಡ್ತಾ ಇರ್ಬೋದು. ಹಾಗೆ ಒಂದೊಂದೇ ಕೋತಿಗಳು ನೋಡಿ, ಎಷ್ಟು ಲೆಕ್ಕ ಮಾಡಲಿಕ್ಕೇ ಆಗಲ್ಲ, ತುಂಬ ಅಂದರೆ ತುಂಬಾ ಇದೆ. ಹಾಗೆ ತುಂಬ ಹಾರಿ ಕೂಡ ಹೋದವು. ಸಡನ್ನಾಗಿ ನಾವು ಬಂದ್ವಿ ಅಲ್ವಾ, ಹಾಗಾಗಿ ಬೆಳಗ್ಗೆ ಟೈಮ್ ಇದು, ಅಟ್ಲೀಸ್ಟ್ ಒಂದು ಸೆವೆನ್ ಫಿಫ್ಟೀನ್ ಸುಮಾರು ಆಗಿದೆ. ಹಾಗೆ ಕೆಳಗಡೆ ಈ ಥರ ಎಲ್ಲ ಇದು ಏನಂತಾರೆ ಕಚರ ಉಂಟು, ಕಸ ಅವೆಲ್ಲ ಹೆಕ್ಕಿ ತಿಂತಾ ಇದ್ದಾರೆ, ನೋಡ್ತಾ ಇರ್ಬೋದು. ಹಾಗೆ ಒಂದು ಕೋತಿ ನನಗೆ ತುಂಬಾ ಇಷ್ಟ ಆಯಿತು. ಮಗುವಿಗೆ ಹೇಗೆ ಕ್ಯಾಚ್ ಮಾಡ್ಕೊಂಡಿದ್ದಾಳೆ ನೋಡ್ತಾ ಇರ್ಬೋದು. ನನಗೆ ಒಂಥರ ಖುಷಿ ಆಯಿತು ನೋಡಿದ ತಕ್ಷಣ. ಹಾಗೆ ನಿಮ್ಗೆ ತೋರಿಸ್ಲಿಕ್ಕೋಸ್ಕರ ನೋಡಿ ಸ್ವಲ್ಪ ಜೂಮ್ ಮಾಡಿ ತೋರಿಸಿದ್ದೀನಿ, ಹೇಗೆ ನೋಡಿ ಕ್ಯಾರಿ ಮಾಡ್ಕೊಂಡಿದ್ದಾಳೆ. ತುಂಬ ಅಂದರೆ ತುಂಬ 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 ಖುಷಿ ಆಯಿತು ನೋಡಿ. ನಿಮಗೂ ಕೂಡ ಶೇರ್ ಮಾಡುವ ಅಂತ ನಾ ವಿಡಿಯೋಸನ್ನು ತಗೊಂಡೆ.
ಮನೆಗೆ ಬಂದು ರೀಚ್ ಆಗಿದ್ದೀನಿ. ಮಗಳು ಇಲ್ಲಿ ಬಂದಿಲ್ಲ, ಸೀದಾ ಅಲ್ಲೇ ಹೋದ್ಲು ಮತ್ತೊಂದು ಅಜ್ಜನ ಮನೆಯಲ್ಲಿ. ಹಾಗೆ ಬ್ರೇಕ್ಫಾಸ್ಟನ್ನು ಮಾಡ್ತೀನಿ. ಅಪ್ಪ ಬಂದಿದ್ದರು, ಬಸ್ಸಿಂದ ಬ್ಯಾಗೆಲ್ಲ ಇಳಿಸ್ಕೊಳ್ಬೇಕಲ್ವ, ಹಾಗೆ ಅಲ್ಲಿಂದ ಹೊತ್ಕೊಂಡು ಕೂಡ ಬರಬೇಕು. ಸೊ ಹಾಗಾಗಿ ಅಪ್ಪ ಬಂದಿದ್ದರು. ಹಾಗೆ ಇವಾಗ ಬ್ರೇಕ್ಫಾಸ್ಟ್ ಮಾಡ್ತೀನಿ. ಅವರು ಕೂಡ ಬ್ರೇಕ್ಫಾಸ್ಟ್ ಮಾಡಿಲ್ಲ ಅಂತ, ಎಂಟೂವರೆ ಸುಮಾರಾಯಿತು. ಹಾಗೆ ಬ್ರೇಕ್ಫಾಸ್ಟನ್ನು ಮಾಡ್ತೀನಿ. ಮೇ ಬಿ ದೋಸೆ, ಇಲ್ಲಿಯ ಸ್ಪೆಷಲ್ ಇಡ್ಲಿ ದೋಸೆ ಅದೇ.
ದೋಸೆ ಮಾಡಲಿಕ್ಕೋಸ್ಕರ ಕಾವಲಿಯನ್ನು ಇಟ್ಟಿದ್ದಾರೆ. ಬಿಸಿ ಬಿಸಿ ನಮಗೆ ಬೇಕು ದೋಸೆ ಯಾವತ್ತೂ ಕೂಡ, ತಣ್ಣಗಾದದ್ದು ನಮಗೆ ನಡೆಯಲ್ಲ. ಹಾಗೆ ಈ ಥರ ಒಂದು ಗ್ರೇವಿಯನ್ನು ಮಾಡಿದ್ದಾರೆ ಬ್ರೇಕ್ಫಾಸ್ಟ್ ಜೊತೆಗೆ. ಹಾಗೆ ಊಟಕ್ಕೂ ಕೂಡ ಇದೇನೆ.
ಫಸ್ಟ್ ಟೈಮ್ ಬಿಸಿ ಬಿಸಿ ದೋಸೆ ಹಾಗೆ ಬಿಸಿ ಬಿಸಿ ಗ್ರೇವಿ ಜಸ್ಟ್ ಇವಾಗಲೇ ಮಾಡೋದಂತೆ. ಮಧ್ಯಾಹ್ನಕ್ಕೆ ಇವಾಗಲೇ ಮಾಡಿಟ್ಟಿದ್ದಾರೆ, ದೋಸೆ ಜೊತೆ ಚೆನ್ನಾಗಾಗತ್ತೆ ಅಂತ. ಜಸ್ ಜಸ್ ಹಾಯ್ ಕುಕ್ಕು. ಪಾಪ ಶಿಯಾಳ ಕಡ ಶಿಯಾಳೆ ಮಕೇಕ್.
ಕಾಯಿಯನ್ನು ತೆಗಿಲಿಕ್ಕೋಸ್ಕರ ಬಂದಿದ್ದಾರೆ. ಹಾಗೆ ನಮಗೆ ಇಲ್ಲಿ ಇರುವಂತಹ ಸ್ವಲ್ಪ ಉತ್ಪನ್ನ ಅಂತ ಹೇಳಿದರೆ ಇದು ಒಂದು ಕಾಯಿ ಸ್ವಲ್ಪ ಸಿಗುತ್ತೆ, ಜಾಸ್ತಿ ಸಿಗಲ್ಲ, ತುಂಬ ಅಂದರೆ ತುಂಬ ಕಡಿಮೆನೇ. ಹಾಗೆ ಅದನ್ನೇ ತೆಗಿಲಿಕ್ಕೋಸ್ಕರ ಬಂದಿದ್ದಾರೆ. ಅರ್ಧಕ್ಕರ್ಧ ನಮ್ಮ ಕಾಯಿ ಏನಿದೆ ಹೊಳೆಯಲ್ಲಿ ಬಿದ್ದು ಹೋಗುತ್ತೆ, ಹಿಡೀಲಿಕ್ಕೆ ಆಗಲ್ಲ, ತುಂಬ ನೀರಿರುತ್ತಲ್ವ. ಬಟ್ ಇವಾಗ ನೀರು ತುಂಬ ಕಡಿಮೆ, ಹಾಗಾಗಿ ಕಾಯಿಯನ್ನು ತೆಗಿಲಿಕ್ಕೋಸ್ಕರ ಕರೆದಿದ್ದೀವಿ. ಯಾವ ಥರ ನೋಡಿ ಹತ್ತಾ ಇದ್ದಾರೆ ಅಂತ. ತುಂಬ ಅಂದರೆ ತುಂಬ ಸ್ಟ್ರೆಂತ್ ಬೇಕು ಹತ್ತಲಿಕ್ಕೆ. ನೋಡಿ ಯಾವ ಥರ ಹತ್ತಾರೆ ಅಂತ. ಹಾಗೆ ತುಂಬ ಸೇಫ್ ಕೂಡ. ಇವಾಗ ತುಂಬ ಟೈಪ್ ಮಷಿನ್ಸ್ ಎಲ್ಲ ಬಂದಿದೆ ಅಲ್ವಾ, ಇಲ್ಲಿ ವರ್ಕೌಟ್ ಆಗಲ್ಲ. ಯಾಕಂತ ಹೇಳಿದರೆ ನೀವು ನೋಡ್ತಾ ಇರ್ಬೋದು ತೆಂಗಿನ ಮರ ಯಾವ ಥರ ಇದು ಇದೆ, ಏನಂತಾರೆ ಬೆಂಡಾಗಿ ಎಲ್ಲ ಸರಿಯಾಗಿ ಸ್ಟ್ರೇಟಾಗಿ ಇಲ್ಲ, ಹಾಗಾಗಿ ಸೇಫ್ ಅಲ್ಲ. ಹಾಗೆ ತುಂಬ ಓವರ್ ಎತ್ತರ ಕೂಡ ಇದೆ. ಇಲ್ಲಿ ನಾವು ಹೊಸ ಗಿಡವನ್ನು ನೆಟ್ಟಿದರೆ ಬೇಗನೆ ಫಲವನ್ನು ಕೊಡಲ್ಲ, ಅಟ್ಲೀಸ್ಟ್ ಒಂದು ಇಪ್ಪತ್ತೈದು ವರ್ಷನಾದರೂ ಬೇಕು. ಹಾಗೆ ಇವೆಲ್ಲ ಮರ ಏನಿದೆ ಅಜ್ಜ ಅಜ್ಜಿ ನೆಟ್ಟಿದಂತಹ ಗಿಡ. ಹಾಗೆ ನೋಡಿ ಯಾವ ಥರ ಬೀಳಿಸ್ತಾ ಇದ್ದಾರೆ ಅಂತ ಹೊಳೆಯಲ್ಲಿ ಕಾಯಿ. ನಂತರ ಒಂದು ಸೈಡಲ್ಲಿ ತಂದೆಯವರು ಹಿಡಿತಾ ಇದ್ದಾರೆ, ಮತ್ತೊಂದು ಸೈಡಲ್ಲಿ ತಮ್ಮ ಹಿಡಿತಾ ಇದ್ದಾನೆ. ಒಬ್ರಿಗೆ ಮಿಸ್ ಆಗಿದರೆ ಮತ್ತೊಬ್ಬರು ಹಿಡಿಬೋದು ಅಂತ ಒಂದೊಂದು ಸಲ ಒಂದೇ ಒಂದೇ ಅಂತ ಬೀಳಿಸ್ತಾರೆ. ಒಂದೊಂದು ಸಲ ದೊಡ್ಡ ಹೆಗ್ಗೆಯನ್ನು ಬೀಳಿಸಿದರೆ ಒನ್ ಬೀಳುವಾಗ ತುಂಬ ಸ್ಪ್ರೆಡ್ಡಾಗಿ ಹೋಗುತ್ತಲ್ವ, ಒಂದು ಹಿಡಿಯೋ ತನಕ ಮತ್ತೊಂದು ಹೋಗುತ್ತೆ. ಇವಾಗ ಕಾಯಿ ರೇಟು ಕೂಡ ತುಂಬ ಜಾಸ್ತಿ ಅಲ್ವಾ, ಸೊ ಮಿಸ್ ಮಾಡ್ಕೊಳ್ಬಾರ್ದು ಅಂತ ಒಂದು ಸೈಡಲ್ಲಿ ತಮ್ಮ ಹಿಡ್ಕೊಳ್ತಾ ಇದ್ದಾರೆ, ಮತ್ತೊಂದು ಸೈಡಲ್ಲಿ ಅಪ್ಪ. ಅಪ್ಪನ ಹತ್ರ ಕೈಯಿಂದ ಮಿಸ್ ಆಗಿದ್ರೆ ತಮ್ಮ ಹಿಡಿಯೋದು ಅಷ್ಟೇ. ತೆಂಗಿನ ಮರದಿಂದ ಯಾವ ಥರ ಹಿಡಿತಾ ಇದ್ದಾರೆ ನೋಡಿ. ಇವರಿಗೆ ತುಂಬ ಅಂದರೆ ತುಂಬಾ ಡಿಮಾಂಡ್ ನಮ್ಮೂರಲ್ಲಿ. ಯಾಕಂತ ಹೇಳಿದರೆ ಸಾಧಾರಣವಾಗಿ ನಮಗೆ ಸಿಗಲ್ಲ ಕಾಯನ್ನು ತೆಗಿಲಿಕ್ಕೋಸ್ಕರ. ಹಾಗೆ ಮೇಲೆ ಒಂದು ಹದಿನೈದು ದಿನದ ಮುಂಚೆನೇ ಬುಕ್ ಮಾಡಿ ಇಡಬೇಕು.
ಯಾವ ಥರ ಮರವನ್ನು ಹತ್ತಾ ಇದ್ದಾರೆ ನೋಡಿ, ತುಂಬ ಸ್ಲಿಪ್ ಆಗುತ್ತೆ. ಸೊ ಆರಾಮಾಗಿ ಹತ್ತಬೇಕು. ಹಾಗೆ ಕಾಯ ಕೂಡ ಯಾವ ಥರ ಹೆಕ್ಕಿ ಮೇಲ್ಗಡೆ ಹಾಕ್ತಾ ಇದ್ದಾರೆ ನೋಡ್ತಾ ಇರ್ಬೋದು. ತುಂಬಾ ಸುಳಿವಿದೆ. ಸೊ ಹಾಗಾಗಿ ಫಾಸ್ಟ್ ಫಾಸ್ಟ್ ಹೋಗುತ್ತಲ್ವ, ಇಬ್ಬರು ಬೇಕೇ ಬೇಕು. ಹಾಗಾಗಿ ತಮ್ಮ ಕೆಲಸಕ್ಕೆ ಹೋಗುವ ಮುಂಚೆನೇ ಅವ್ರು ಬಂದದ್ದು ಒಳ್ಳೆಯದಾಯಿತು. ಇಲ್ಲ ಅಂದರೆ ಅಪ್ಪನಿಗೆ ತುಂಬ ಕಷ್ಟ ಆಗ್ತಾ ಆಗ್ತಾಯಿತ್ತು. ಹಾಗೆ ಈ ಥರ ಮೇಲ್ಗಡೆ ಹಾಕಬೇಕಾಗತ್ತೆ. ಇಷ್ಟು ನೀರಿರಬೇಕಾದ್ರೆ ಆರಾಮಾಗಿ ತೆಗಿಬಹುದು. ಬಟ್ ಏನಂತಾರೆ, ತುಂಬ ನೀರಿರತ್ತಲ್ವ, ಆ ಟೈಮಲ್ಲಿ ಕಾಯಿ ಬಿದ್ದಿದ್ರೆ ಅದು ಹೋಗೋದೆ, ಹೆಕ್ಲಿಕ್ಕಾಗಲ್ಲ, ಕಷ್ಟ ಆಗುತ್ತೆ. ಹಾಗೆ ಎಳ್ನೀರನ್ನು ತೆಗಿಲಿಕ್ಕೆ ಹೇಳಿದ್ದೀನಿ. ಸರಿ ಟೈಮಲ್ಲಿ ಬಂದಿದ್ದೀನಿ. ಒಂದು ಎಳ್ನೀರಂತೂ ಕುಡಿಲೇಬೇಕು, ತುಂಬ ಚೆನ್ನಾಗಿರುತ್ತೆ. ಮಾರ್ಕೆಟಲ್ಲಿ ಹೋಗಿದರೆ ಅರವತ್ತು ರೂಪಾಯಿ ಒಂದು ಕೊಕೊನಟ್. ಹಾಗೆ ಇಲ್ಲಿ ಫ್ರೀಯಾಗಿ ಕುಡಿಯೋದು ಅಲ್ವಾ, ಆವಾಗಲೇ ನಾನು ಜಾಸ್ತಿಯಾಗಿ ಕುಡಿಯೋದು. ಹಾಗೆ ನನಗೆ ಅಲ್ಲಿ ಕುಡಿಲಿಕ್ಕೆ ಸಿಗಲ್ಲ. ಹಾಗೆ ಸಿ ಸಿ ಕ್ಯಾಮ್ರಾ ಹಾಕಿದ್ದಾರೆ, ಅವ್ರು ಮೇ ಬಿ ನೋಡ್ತಾ ಇದ್ರೆ. ಹೌದು, ಸಿ ಸಿ ಕ್ಯಾಮ್ರಾ ಹಾಕಿದ್ದಾರೆ ಅವರು. ಅವ್ರ ಮನೆಯಲ್ಲಿ ಯಾರೂ ಇಲ್ಲ, ಸೊ ಹಾಗಾಗಿ ಸಿ ಸಿ ಕ್ಯಾಮ್ರಾ ಹಾಕಿದ್ದಾರೆ. ಶಿಯಾಳೇನು ಹ್ಞೂ ಮಗೆಲ್ ಶಿಯಾಳಿಲೆ एकूच शियाळ काडले दिसता तेणें.
ಹ್ಮ್ ಶಿಯಾಳೆ. ಹಾಂ ಹಾಂ ತಸ್ಸಾನೆ ಅಸ ವೈರ್ ಹುಪ್ಚೆ ನಾರ್ಲ. ಪಪ್ಪ ಏಕ್ ಮಕ್ಕ ಏಕ್ ಬಾಬಾ ಏಕ್ हय आतां थो बी शियाळे न्हू दोन इले म्हाका सगळो पिता काडून घेया तुमकां नाका जाल्यार नाका. मम्मी पिवची कमी न्ही बापा. हां पप्पा एक इले नाका चार रुपये आमकां चार लोकां चार गिदर का. हां ಮತ್ತೊಂದು ಐದು, ಇದು ಎಕ್ಸ್ಟ್ರಾ ಮೆಂಬರ್. ಹಾಂ ಪೂರಾ ಬುಡ್ನಿಲ್ಲ ಮಣ ಸಾನಾ ಪೊಳಂಗ್ ಚೋಟಾ ಪಿಲ್ಲು ಬಡಾ ಧಮಾಕ.
ಇದು ನಾನು ತಗೊಂಡು ಬಂದು ಅಂಗಳದಲ್ಲಿ ಇಟ್ಟಿದ್ದೀನಿ. ಎಳ್ನೀರು ಕುಡ್ದಾಯಿತು, ತುಂಬ ಚೆನ್ನಾಗಿತ್ತು, ಹಾಗೆ ತುಂಬ ಟೇಸ್ಟಿಯಾಗಿತ್ತು. ಬಟ್ ಅದರ ಒಳಗಡೆ ಇರುತ್ತಲ್ವ ಕಾಯಿ, ಅದು ಅಷ್ಟು ಒಂದಿರಲಿಲ್ಲ. ಸೊ ಹಾಗಾಗಿ ಜಾಸ್ತಿ ತಿನ್ಲಿಕ್ಕೆ ಸಿಕ್ಕಿಲ್ಲ. ನಂತರ ನನ್ನ ತಂಗಿ ಹೊನ್ನಾವರ ಹೋಗಿದ್ಲು, ಮ್ಯಾಂಗೋ ಡಾಲಿ ತೊಗೊಂಡು ಬಂದಿದ್ಲು ಕಿಂಗ್ ಅವ್ರದ್ದು, ಹಾಗೆ ಅದನ್ನು ಕೂಡ ತಿಂದೆ. ಹಾಗೆ ಇವಳು ಒಳ್ಳೆ ನಿದ್ದೆ ಮಾಡಿ ಎದ್ದಿದ್ದಾಳೆ ನೋಡಿ, ನೋಡ್ತಾ ಇದ್ದಾಳೆ ಮೊಬೈಲ್. ಇವಾಗ ಭೀ ಫುಲ್ ಕಣ್ಣು ಬಿಟ್ಟು ಬಿಟ್ಟು ನೋಡ್ತಾಳೆ, ನಂತರ ಏನೂ ಗೊತ್ತಿಲ್ಲ.
ಸ್ಕೂಲಲ್ಲಿ ಫುಲ್ ಪ್ರಾಕ್ಟೀಸನ್ನು ಕೊಟ್ಟಿದ್ದಾರೆ ನೋಡಿ. ಹಾಂ, ಬೋಲೋ ಭಾರತ್ ಮಾತಾ ಕಿ
ಜೈ
ಒಂದೇ ಹಾಂ ಜನಗಣಮನ ಸಾಂಗ್ ಪತಾ.
ಮಾತಾಡು. ಜನಗಣಮನ.
ಫುಲ್ ಹುಷಾರಿದ್ದಾನೆ. ಅವನದ್ದೇ ನಾಳೆ ಬರ್ಡೇ, ಬರ್ಡೇ ಬಾಯ್ ಅವನು, ಬರ್ಡೇ ಬಾಯ್.
ಬುದ್ಧಿ ಬಾಯಿ.
ಹಾಂ ಬರ್ಡೇ ಬಾಯ್ ಅವನು ನೋಡಿ ಆಟ ಆಡ್ತಾ ಇದ್ದಾನೆ. ಬೋಲೋ ಭಾರತ್ ಮಾತಾ ಕಿ
ಜೈ
ಒಂದೇ.
ಮಾತಾಡು.
ಮಧ್ಯಾಹ್ನ ಊಟಕ್ಕೆ ಕ್ರ್ಯಾಬ್ ಸ್ಟಿಕ್ಕು, ಹಾಗೆ ಫಿಶ್ ಫ್ರೈ, ಹಾಗೆ ಬೆಳಿಗ್ಗೆ ಮಾಡಿದಂತಹ ಗ್ರೇವಿ, ಹಾಗೆ ಅಂಬಲಿ, ಹಾಗೆ ರೈಸ್ ಊಟವನ್ನು ಮಾಡ್ತೀನಿ.
ಟೀ ಟೈಮ್. ಹಾಗೆ ಊಟ ಆಯಿತು, ಒಳ್ಳೆ ನಿದ್ದೆ ಆಯಿತು. ಒಂದು ಎರಡೂವರೆ ಗಂಟೆ ಆದರೂ ಮಗಳು ಮಲಗಿದ್ದು ಎದ್ದಿರಲಿಲ್ಲ. ಅವಳಿಗೆ ಅದೇ ಟೈಮಲ್ಲಿ ಸ್ನಾನ ಮಾಡಿಸಿ ಮಲಗಿಸೋತ್ತಾಗಿತ್ತು. ಯಾವತ್ತೂ ಕೂಡ ಒನ್ ಅವರ್ ಲಾಸ್ಟ್ ಅವಳದು ನಿದ್ದೆ ಅಷ್ಟೇ. ಹಾಗೆ
ಇವತ್ತು ಒಂದು ಎರಡೂವರೆ ಗಂಟೆ ಮಲಗಿದ್ಲು. ಅವಳ ಜೊತೆ ನಾನು ಕೂಡ ಒಳ್ಳೆ ನಿದ್ದೆ ಮಾಡಿದೆ. ಹಾಗೆ ಮೆಟ್ರಸಲ್ಲಿ ಪ್ರಾಕ್ಟೀಸ್ ಮಾಡಬೇಕಲ್ವಾ, ಸೊ ಹಾಗಾಗಿ ಮೇಲ್ಗಡೆ ಒಂದು ದೊಡ್ಡ ಮೆಟ್ರಸ್ ಉಂಟು ನಮ್ಮದು, ಕಿಂಗ್ ಸೈಜ್ ಮೆಟ್ರಸ್, ತುಂಬ ಹಗೂರವಾಗಿದೆ. ಆ ಮೆಟ್ರಸನ್ನು ಮೇಲ್ಗಡೆಯಿಂದ ಕೆಳಗಡೆ ತೊಗೊಂಡು ಬಂದಿದ್ವಿ. ಹಾಗೆ ಇಬ್ಬರು ಕೂಡ ಹಾಲಲ್ಲಿ ಮೆಟ್ರಸ್ ಹಾಕಿ ಮಲಗಿದ್ದು. ಇವಾಗ ಮನೆಗೆ ಹೋದ ನಂತರ ಅದೇ ಥರ ರೂಢಿ ಮಾಡ್ಕೊಳ್ಬೇಕಲ್ವ, ಹಾಗಾಗಿ ಹಾಗೆ ಒಳ್ಳೆ ನಿದ್ದೆ ಕೂಡ ಆಯಿತು. ಹಾಗೆ ಟೀಯನ್ನು ಕುಡಿತೀವಿ. ಮಗಳು ಹೊರ ಹೊರಗಡೆ ಇದ್ದಾಳೆ. ಇವತ್ತೊಬ್ಬರು ಮಾಮಿ, ನನ್ನ ಅಪ್ಪನ ಮಾಮಿ ಅವರು ಬಂದಿದ್ದಾರೆ, ಹೊಸಳವರು. ಹಾಗೆ ಆ್ಯಕ್ಚುಲಿ ನಾನು ನಾಳೆ ಬರೋದಾಗಿತ್ತು, ಹಾಗೆ ಇವತ್ತು ಬಂದಿದ್ನಲ್ವ, ಸೊ ಒಬ್ಬೊಬ್ಬರೇ ಆಗಿ ನೆಂಟರು ಬರ್ತಾ ಇದ್ದಾರೆ ಅವ್ರ ಮನೆಯಲ್ಲಿ. ಕೆವಿನ್ ಬರ್ಡೇ ಅಲ್ವಾ, ಸೊ ಹಾಗಾಗಿ ಇವಾಗ ಟೀಯನ್ನು ಕುಡ್ಕೊಳ್ತೀನಿ. ಇದು ನಮ್ಮ ಇಷ್ಟು ದೊಡ್ಡ ಡಬ್ಬ, ತಿಂಡಿಯ ಡಬ್ಬ, ಏನೇನಿದೆ ಅಂತ ಗೊತ್ತಿಲ್ಲ, ನೋಡೋಣ ಏನಿದೆ ಅಂತ. ಖಾಲಿ ಡಬ್ಬನೋ ಈ ಥರ ಸಂಕಲ್ಪೊಳೆ ಅಂತ ನಾವು ಹೇಳ್ತೀವಿ. ಹಾಗೆ ಇದು ತುಂಬಾ ಟೇಸ್ಟಿಯಾಗಿರುತ್ತೆ, ಹೊನ್ನಾವರ ಸಂತೆಯಲ್ಲಿ ಸಿಗುತ್ತೆ. ಇದಕ್ಕೆ ಏನಂತ ಹೇಳ್ತಾರೆ ಅಂತ ಗೊತ್ತಿಲ್ಲ. ಹಾಗೆ ಇದು ಚುಡುವ, ಇದರಲ್ಲಿ ಹಾಕಿಡೋದು. ಹಾಗೆ ತಿಂಡಿಯನ್ನು ತಿಂತೀವಿ, ಹಾಗೆ ಟೀ ಕುಡಿತೀವಿ.
ಟೀ ಕುಡ್ದಾಯ್ತು. ಮಗಳು ಅವ್ರ ಜೊತೆ ಇದ್ಲು, ಆಟ ಆಡ್ತಾ ಇದ್ಲು ಹೊರಗಡೆ. ಹಾಗೆ ಶಾಪಿಗೆ ಹೋಗ್ತಾ ಇದ್ದೀವಿ ಕಡಲೆ ಹಿಟ್ಟನ್ನು ತರಲಿಕ್ಕೆ. ನಂತರ ಗೊತ್ತಿಲ್ಲ ಏನೇನು ತಗೊಳ್ತೀವಿ ಅಂತ. ಖಾಲಿ ಒಂದು ಕಡಲೆ ಹಿಟ್ಟದ ಒಂದು ರೀಸನ್ ತೊಗೊಂಡು ಹೋಗ್ತಾ ಇದ್ದೀನಿ. Because ಇವತ್ತು ಅವಳಿಗೆ ಕಡಲೆ ಹಿಟ್ಟು ಹಾಕಿನೇ ಸ್ನಾನ ಮಾಡಿಸಿಲ್ಲ, ಯಾಕಂದರೆ ಖಾಲಿ ಆಗಿತ್ತು. ನಂತರ ಮತ್ತೆ ಎಲ್ಲಿ ಓಡೋದು, ಒಂದು ಗಂಟೆ ಶಾಪ್ ಕ್ಲೋಸ್ ಆಗುತ್ತಲ್ವ, ಎರಡೂವರೆಗೆ ಸುಮಾರು ನಾವು ಅವಳಿಗೆ ನೀರು ಹಾಕಿದ್ದು. ಸೊ ನಾಳೆ ಸ್ವಲ್ಪ ತಂದಿಟ್ಟಿದ್ರೆ ನಾವು ಪದೇ ಪದೇ ಬರ್ತಾನೆ ಇರ್ತೀವಿ, ಸೊ ಅವಳಿಗೋಸ್ಕರ ಯೂಸ್ ಆಗುತ್ತೆ. ಹಾಗೆ ನಮ್ಮ ಜೊತೆ ಇದ್ದಾಳೆ ಕ್ಲವಿನ. ಇವತ್ತು ನಿನ್ನ ಕ್ಲಾಸ್ಮೇಟ್ ಒಬ್ಬರು ನನಗೆ ಸಿಕ್ಕಿದ್ರು ಕ್ಲವಿನ, ನಿಂದಲ್ಲ ಅಬೆಲಿನದು. ಹಾಗೆ ಅವರಿಗೂ ಕೂಡ ನಿಂದು ಪರಿಚಯ ಇದ್ದಂತೆ, ಹೆಸರು ಕೇಳಿಲ್ಲ, ಮುಡ್ಕಣೆಯವರು. ಹ್ಞೂ ಹಾಂ ಮಸ್ಲಿ ಮೆಣ್ಣ.
ಹಾ ಹಾ ಹಂಗೆ.
ಹ್ಞೂ
ಕಾಲ್ದಲ್ಲಿ
ಕಾದು ನೋಡಿದೆ ಮೀನು ಈಗ ಸಿಗುತ್ತೆ ಈಗ ಸಿಗುತ್ತೆ, ಮೀನು ಸಿಕ್ಕಿಲ್ಲ. ಅದು ಸಿಗ್ಲಿಕ್ಕೂ ಕೂಡ ಇಲ್ಲ ಎಷ್ಟು ಬೇಗ. ಹಾಗಾಗಿ ನಮ್ಮದು ಕೂಡ ಟೈಮ್ ವೇಸ್ಟ್ ಅಂತ ಸುಮ್ಮನೆ ಶಾಪಿಗೆ ಹೋದ್ವಿ. ಹಾಗೆ ಒಂದು ಕಡಲೆ ಹಿಟ್ಟು ಅಂತ ನೋಡಿ ಎಷ್ಟೆಲ್ಲ ಐಟಮ್ಸ್ ತೊಗೊಂಡಿದ್ದೀವಿ. ನನಗೆ ಪ್ಯಾಕೆಟ್ ಹಾಂ ಇದೇ ಥರ ಆಗತ್ತೆ ಹೋಗಿದ್ರೆ ಶಾಪಿಗೆ. ಅದು ಕೂಡ ಗೂಗಲ್ ಪೇ ಎಲ್ಲ ಅಂತ ಹೇಳಿದರೆ ಮತ್ತೆ ಕೂಡ ಜಾಸ್ತಿ ಕ್ಯಾಶ್ ತೊಗೊಂಡು ಹೋಗಿದ್ರೆ ಒಳ್ಳೇದು. ಅಷ್ಟೇ ಕ್ಯಾಶಲ್ಲಿ ಮತ್ತೆ ವಾಪಸ್ ಬರ್ತೀವಿ ತೊಗೊಂಡು. ಹಾಗೆ ಮನೆಗೆ ಹೋಗ್ತಾ ಇದ್ದೀವಿ. ತುಂಬ ಕ್ಲೀನ್ ನೀರು, ಹಾಗೆ ನೀರು ಕೂಡ ತುಂಬ ಫಾಸ್ಟಾಗಿ ಸುಳಿವಾಗಿ ಬರುತ್ತೆ. ಹಾಗೆ ಮನೆಗಳ ಮನೆ ಮನೆಗೆ ಹೊರಡ್ತೀವಿ. ಕೇವಿನಿಗೂ ಕೂಡ ಏನು ಕೂಡ ತೊಗೊಂಡು ಬಂದಿರಲಿಲ್ಲ ತಿಂಡಿ, ಹಾಗೆ ಅವನಿಗೂ ಕೂಡ ಸ್ವಲ್ಪ ತಗೊಂಡೆ. ನಮಗಲ್ಲಿ ಏನು ಕೂಡ ತೊಗೊಳ್ಲಿಕ್ಕಾಗಲ್ಲ ಬರುವಾಗ. ಆ್ಯಕ್ಚುಲಿ ಎಲ್ಲ ಶಾಪ್ ರೈಟ್ ಸೈಡ್ ಇದೆ, ಲೆಫ್ಟ್ ಸೈಡ್ ನಾವು ಬರೋದು. ಹಾಗೆ ಏನು ಮತ್ತೆ ಲೆಫ್ಟಿಗೆ ಹೋಗಿ ರೈಟಿಗೆ ಬಾ ಅಂತ ಹೇಳಿದರೆ ತುಂಬಾ ದೂರ ಆಗುತ್ತೆ. ಅದೇ ನಡ್ಕೊಂಡು ಬರಲಿಕ್ಕೇ ನಮ್ಗೆ ಅರ್ಧ ಸುಸ್ತಾಗೋಗುತ್ತೆ, ಅಷ್ಟು ಹಳ್ಳಿಯಲ್ಲಿದ್ದೀವಲ್ವ. ಹಾಗಾಗಿ ಬ್ರಿಡ್ಜ್ ಕೂಡ ನಡ್ಕೊಂಡು ಬರಬೇಕು. ಹಾಗೆ ತುಂಬ ಶಾಪ್ ಇದೆ ಇಲ್ಲಿ ಕೂಡ, ಒಂದು ಇಲ್ಲಿ ಒಂದೇ ಶಾಪ್ ಈ ಊರಲ್ಲಿ. ಹಾಗೆ ಅಲ್ಲಿ ನಮಗೆ ತುಂಬಾ ಶಾಪ್, ಬಟ್ ಎಲ್ಲ ರೈಟ್ ಸೈಡಲ್ಲಿ, ಲೆಫ್ಟ್ ಸೈಡಲ್ಲಿ ಇಲ್ಲ. ಸೊ ಹಾಗಾಗಿ ನಾನು ಮನೆಗೆ ಬರುವಾಗ ಖಾಲಿ ಕೈಯಲ್ಲಿ ಬರೋದು, ಏನು ಕೂಡ ತರಲಿಕ್ಕಾಗಲ್ಲ. ಫೋನಲ್ಲಿ ಮಾತಾಡ್ತಾ ಮಾತಾಡ್ತಾ ಇದ್ದೆ, ಇವಳು ಎಲ್ಲ ಕಡೆ ತಿರುಗಾಡ್ತಾ ಇದ್ಲು. ಫ್ರೆಂಡ್ಶಿಪ್ ಬೆಲ್ಟನ್ನು ಕಟ್ಕೊಂಡು ಬಂದಿದ್ದಾಳೆ. ಯಾರ ಹತ್ರ ಕಟ್ಕೊಂಡು ಬಂದಿದ್ದಾಳೆ ಅಂತ ಗೊತ್ತಿಲ್ಲ. ಯಾರು ನಿನಗೆ ಹೊಸ ಫ್ರೆಂಡ್ಸ್ ಆದರು ಚಿನ್ನಿ? ಯಾವ ನಿದ್ದೆ ಬರ್ತಾ ಇದ್ದಾಳೆ ಹೋಗಿ, ಸ್ವಲ್ಪ ಕಿರಿಕಿರಿ ಮಾಡ್ತಾ ಇದ್ದಾಳೆ. ಹಾಗಾಗಿ ಫೋನಲ್ಲಿ ಮಾತಾಡ್ತಾ ಇದ್ದೆ, ಓಡಿ ಬಂದೆ. ಯಾರ ಹತ್ರನೂ ಫ್ರೆಂಡ್ಶಿಪ್ ಬೆಲ್ಟನ್ನು ಕಟ್ಕೊಂಡು ಬಂದಿದ್ದಾಳೆ. ಯಾರ ಫ್ರೆಂಡ್ ಅಂತ ಗೊತ್ತಿಲ್ಲ, ಹೊಸ ಫ್ರೆಂಡ್ ನಮ್ಮದೇ ಯಾರಾದರೂ ಇರ್ಬೋದು, ಕಸಿನ್ಸ್ ಇವಳದ್ದು. ಹಾಗೆಯೇ ಈ ವ್ಲಾಗ್ ತುಂಬಾ ಲಾಂಗ್ ಆಗಿದೆ ಅಂತ ತಿಳ್ಕೊಳ್ತೀನಿ, ಗೊತ್ತಿಲ್ಲ, ಎಡಿಟಿಂಗ್ ಮಾಡಿದ ನಂತರನೇ ಗೊತ್ತಾಗೋದು. ಹಾಗೆ ಈ ವ್ಲಾಗ್ ನಾನು ಇಲ್ಲಿನೇ ಮುಗಿಸ್ತೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. Thank you for watching. Bye bye, take care guys. ಈ ಮಂಗಲಸೂತ್ರ ಜಾಸ್ತಿ ದಿನ ತನಕ ಇರಲ್ಲ, ಕಟ್ ಮಾಡೋದೇ ಅವಳು. ಯಾಕೆ ಒಂದು ಸಲ ಕಟ್ಟಾಗಿದೆ. ಹಾಗೆ ನಂತರ ಜಾಯಿಂಟ್ ಒಂದು ಮಾಡಿದೆ. ಗೋಲ್ಡ್ ಶಾಪಿಗೆ ಹೋಗ್ಬೇಕಂತ ಬಂದಿಲ್ಲ, ನಮ್ಮ ಪಕ್ಕದ ಮನೆಯವರು, ನಮ್ಮ ಅತ್ತಿಗೆ ಅವರು ಮಾಡಿಕೊಟ್ಟಿದ್ರು, ಸ ರಿಪೇರಿ ಮಾಡಿ ಕೊಟ್ಟಿದ್ರು. ಹಾಗೆ ಮತ್ತೆ ಎಳಿತಾಳೆ ಎಳಿತಾಳೆ ಎಳಿ ಎಳಿತಾಳೆ. ಹಾಗೆ ಯಾವಾಗ ಅದಕ್ಕೆ ಕಾಲ ಬರುತ್ತೆ ಅನ್ನೋದು ಒಂದು ಭಯ. ಹೌದು, ಗೋಲ್ಡ್ ರೇಟ್ ತುಂಬಾ ಜಾಸ್ತಿ ಆಗಿದೆ, ಮತ್ತೊಂದು ಹೊಸದು ನಮ್ಮ ಹತ್ರ ಮಾಡಲಿಕ್ಕೆ ಆಗಲ್ಲ. ಹೌದು, ಅರ್ಥ ಮಾಡ್ಕೊಳ್ಬೇಕು ನೀನು, ಅರ್ಥ ಮಾಡ್ಕೊಳ್ಬೇಕು ನೀನು. ನಿದ್ದೆ ಬಂದಿದೆ ಅವಳಿಗೆ. ಹ್ಞೂ.